ಈ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನ ಮತ್ತೊಮ್ಮೆ ನನ್ನ ವಂದಿಸಿಕೊಂಡು, 2017ರಿಂದ 2024ರ ತನಕ ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ರೋವರ್ ಆಗಿ ನಾನಿದ್ದೇನೆ. ನನಗೆ ತುಂಬ ಖುಷಿ. ಯಾಕಂತ ಹೇಳಿದರೆ, ಇವತ್ತಿಗೆ ಈ ಮೂಡಬಿದ್ರೆಗೆ ಬರುವಾಗ ಎಲ್ಲರೂ ಈ ಮೂಡಬಿದ್ರೆಯವರು ನನ್ನ ಕುಟುಂಬದ ಹಾಗೆ. ಯಾಕಂತ ಹೇಳಿದರೆ, ಈ ಕುಟುಂಬವನ್ನು ಗಳಿಸಿಕೊಟ್ಟದ್ದು ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿ. ಇವತ್ತು ನೀವು ಹೇಳಿದರೆ ನಂಬಲಿಕ್ಕಿಲ್ಲ, ಚಂದ್ರಾಕ್ಷನಿಗೆ ಫಸ್ಟ್ ರ್ಯಾಂಕ್ MSc ಅಂತ ಹೇಳಿದರೆ ಇವತ್ತಿಗೂ ಎಷ್ಟೋ ಜನ ದಿಗಿಲು ಬೀಳ್ತಾರೆ. ಯಾಕಂತ ಹೇಳಿದರೆ, ಆ MScಯ ಒಂದು ತಿಂಗಳಲ್ಲಿ ನಾನಿದ್ದದ್ದು ಇದೇ ಕನ್ನಡ ಭವನದಲ್ಲಿ, ಇದೇ ಸಾಂಸ್ಕೃತಿಕ ಜಾಂಬೂರಿಯಲ್ಲಿ. ಕ್ಲಾಸಿಗೆ ಹೋಗದ ಚಂದ್ರಾಕ್ಷನಿಗೆ ಇವತ್ತು ಸನ್ಮಾನ ಬಂದದ್ದು. ಹಾಗಂತೇಳಿ ಓದಲಿಲ್ಲ ಅಂತ ಅಲ್ಲ, ಖಂಡಿತವಾಗಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಮಾಡಿದಂತಹ ನಿಸ್ವಾರ್ಥ ಸೇವೆಗೆ ಇಲ್ಲಿ ಕೂತವರು ನಿನಗೆ ಒಳ್ಳೇದಾಗಲಿ ಚಂದ್ರಾಕ್ಷ ಅಂತ ಹರಸಿದ್ರಲ್ವಾ, ಹಾರೈಸಿದ್ರಲ್ವಾ, ಆ ಆಶೀರ್ವಾದ ಇವತ್ತು ಬಹುಶಃ ಕ್ಲಾಸಿಗೆ ಹೋಗದಿದ್ರು ಗೆಲ್ಲಿಸ್ತದೆ ಅಂತ ಹೇಳುವುದಕ್ಕೆ ನಾನು ಸಾಕ್ಷಿ. ಹಾಗಿದ್ರೆ ಇವತ್ತು ಯಾವುದೇ ಎಕ್ಸ್ಟ್ರಾ ಕರಿಕ್ಯುಲರ್ ಆಗಿರ್ಬೋದು, ಕೋ ಕರಿಕ್ಯುಲರ್ ಆಗಿರ್ಬೋದು, ಬರ್ಡನ್ ಅಲ್ಲ, ಅದನ್ನು ಪಾರ್ಟ್ ಆಫ್ ಲೈಫ್ ಅಂತ ಹೇಳಿಕೊಂಡು ನೀವು ಕೂಡ ಸ್ಕೌಟ್ ಆಗಿ, ರೇಂಜರ್ ಆಗಿ, ರೋವರ್ ಆಗಿ ಮುಂದುವರಿಸಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.